ಮತ್ತೆ ನಿನ್ನ ಗಂಡ?
ಅವ್ರೇನೋ ಅರ್ಜೆಂಟ್ ಕೆಲಸದಂತ ಹೊರಗಡೆ ಹೋದ್ರು.
ಸರಿ ಅಮ್ಮ, ಹಾಗಾದ್ರೆ ತಗೋ ಇದನ್ನ.
ಏನ್ ಮಾವ ಇದು?
ನಿನ್ನ ಗಂಡ ಸುಮತಿ ಹತ್ರ ದಿನಾನು ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆಸ್ಕೊಂಡು ಬರೋದಕ್ಕೆ ಹೇಳು ಅಂತ ಪೀಡಿಸ್ತಾ ಇದ್ನಂತೆ. ಅವಳು ನನಗೆ ದಿನ ಕಿರಿಕಿರಿ ಮಾಡ್ತಾ ಇದ್ಲು. ನಾನು ಬ್ಯಾಂಕ್ ಮ್ಯಾನೇಜರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವನು ಕೊಡೋಕೆ ಬರೋದಿಲ್ಲ ಅಂತ ತುಂಬ ಹಠ ಮಾಡ್ದ. ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೇನೆ. ಇದನ್ನು ಒಳಗಡೆ ಭದ್ರವಾಗಿಡಮ್ಮ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೇನೆ.
ಆ ಮಾವ ನಿಂತ್ಕೊಳ್ಳಿ. ಇಂಥ ಉರಿ ಬಿಸಿಲಲ್ಲಿ ಬಂದಿದ್ದೀರಾ, ತಂಪಾದ ಮಜ್ಜಿಗೆ ಮಾಡ್ಕೊಡ್ತೀನಿ, ಕೊಡ್ಕೊಂಡು ಹೋಗುವಿರಂತೆ.
ಬೇಡಮ್ಮ, ಇವತ್ತು ಯಾಕೋ ನನ್ನ ಮನಸ್ಥಿತಿ ಸರಿಯಾಗಿಲ್ಲ. ಮಜ್ಜಿಗೆ ಏನು ಬೇಡ, ಸ್ವಲ್ಪ ನೀರು ತೊಗೊಂಡು ಬಾರಮ್ಮ.
ಅಷ್ಟನಾ? ಈಗಲೇ ತರ್ತೀನಿ.
ಹೇ ಭಾರತಾಂಬೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿ ಸುಮತಿಯ ಶಾಂತಿಗಾಗಿ, ನಿನ್ನ ಸೇವೆ ನಿನ್ನ ಸೇವೆ ಮಾಡಿದ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಕೊಟ್ಟುಬಿಟ್ಟೆ. ಸಾಲದಕ್ಕೆ ಕೊನೆಗಾಲದಲ್ಲಿ ಉಪಜೀವನಕ್ಕಾಗಿ ಇರುವ ಈ ಪೆನ್ಷನ್ ಮೇಲೂ ಸಾಲ ತಗ್ಸ್ಕೊಂಡು ಬಂದು ಕೊಟ್ಬಿಟ್ಟೆ. ಈಗ ನನ್ನ ಕೈ ಸಂಪೂರ್ಣ ಖಾಲಿ ಕೈ ಆಗೋಯ್ತು. ಇದನ್ನ ತಂದೆಯ ಕರ್ತವ್ಯ ಅನ್ಬೇಕು ಅಥವಾ ಮಗನ ಮೇಲಿನ ವ್ಯಾಮೋಹ, ಕುರುಡು ಪ್ರೀತಿ ಅನ್ಬೇಕು, ಒಂದು ತಿಳಿತಾ ಇಲ್ಲ. ಆಗ್ಲಿ ಶರ್ಮಿಳಾ, ಸ್ವಲ್ಪ ಬೇಗ. ಯಾಕಮ್ಮ ಏನ್ ಮಾಡ್ತಾ ಇದ್ದೀಯಾ?
ಮಾವ, ಹೆಣ್ಣಾದ ನಾನು ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ, ನಿಮ್ಮ ಗಟ್ಟಿ ಮುಟ್ಟದ ಬಾಹುಬಂಧನದಲ್ಲಿ ನನ್ನ ಒಂದೇ ಒಂದ್ಸಲ ಬಿಗಿದಪ್ಪಿ ನನ್ನ ಕಾಮದಾವನ್ನ ತೀರಿಸಿ ಮಾವ.
ಏನಮ್ಮ ಇದು? ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ?
ಹಾ, ಕನಸಲ್ಲ ಮಾವ, ನೀವು ಮನಸ್ಸು ಮಾಡಿ ಹೋ ಅಂದ್ರೆ ನಾನು ಅದನ್ನ ನನಸು ಮಾಡ್ತೀನಿ. ನೋಡಿ, ಮನೆಯಲ್ಲಿ ಈಗ ಯಾರೂ ಇಲ್ಲ, ಒಂದೇ ಒಂದ್ಸಲ ಪ್ಲೀಸ್ ನನ್ನ ಆಸೆನ ಈಡೇರಿಸಿ ಬನ್ನಿ ಮಾವ.
ಏಯ್!
ಪಾಪಿ, ನಿನ್ನನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ ನಾನು. ಥು! ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಈಗ ಅರ್ಥ ಆಗ್ತಾ ಇದೆ ನಿನಗೆ ಕಾಮದ ಹುಚ್ಚು ಹೆಚ್ಚಾಗಿದೆ ಅಂತ. ನೋಡೋ, ಇದನ್ನೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ಮುಖ ನೋಡ್ಬೇಕಾಗುತ್ತೆ. ಹುಷಾರ್.
ಆ ಮಾವ ಮಾವ ಮಾವ, ನೀವು ಸಿಟ್ಟಿಗೆ ಬಂದ್ರೆ ಅದೆಷ್ಟು ಮುದ್ದು ಮುದ್ದಾಗಿ ಕಾಣ್ತೀರಿ ಮಾವ. ಮಾವ, ಈ ಶರ್ಮಿಳ ತನ್ನ ಲೈಫಲ್ಲಿ ಏನೇ ಬಯಸಿದ್ರು ಅದನ್ನ ಪಡೆಯದೇ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನಾನ್ ಕಣ್ಣಿಟ್ಟಿದ್ದು ನನ್ಗ ಸಿಗ್ಲೇಬೇಕು. ಮಾವ, ಮಿಲ್ಟ್ರಿಯಲ್ಲಿ ನೀವು ಊಟ ಮಾಡಿದ್ರು ಸಹಿತ ಕಸರತ್ತು ಮಾಡಿ ನಿಮ್ಮ ದೇಹ ಅದೆಷ್ಟು ಮಜಬೂತಾಗಿದೆ. ಗಟ್ಟಿ ಮುಟ್ಟಾದ ಈ ನಿಮ್ಮ ದೇಹದಲ್ಲಿ, ಈ ನಿಮ್ಮ ಬಾಹುಬಂಧನದಲ್ಲಿ ಒಂದ್ಸಲ ನನ್ನ ಬಿಗಿದಪ್ಪಿ ನನ್ನ ಕಾಮದಾಹವನ್ನ ಹಿಂಗಿಸಿ ಬನ್ನಿ.
ದೂರ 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 ಸರಿ ನಿರ್ಲಜ್ಜಳೆ, ನಿನ್ನ ಮೋಹದ ಜಾಲದಲ್ಲಿ ಬೀಳೋದಕ್ಕೆ ನಾನು ಕಾಮುಕ ಅಲ್ಲ, ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ಈ ನನ್ನ ಪವಿತ್ರ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ, ಇಂಥ ಮಹಾತ್ಮರೆಲ್ಲ ಹುಟ್ಟಿದ ಭವ್ಯ ಭಾರತ ದೇಶವಿದವು. ಇಂಥ ನಾಡಿನಲ್ಲಿ ನಿನ್ನಂಥವಳು, ನಿನ್ನಂಥ ಲಜ್ಜಿಗೆಟ್ಟ ಹೆಣ್ಣು ನನ್ನ ಸೊಸೆ ಆಗಿರೋದಕ್ಕೆ ಥು, ನನಗೆ ವಾಕರಿಕೆ ಆಗ್ತಾ ಇದೆ.
ಪುಣ್ಯ ಭೂಮಿ, ಈ ನಿನ್ನ ಪುಣ್ಯ ಭೂಮಿಯಲ್ಲಿ ಕೃಷ್ಣ, ಕೀಚಕ, ರಾವಣ, ವೀರಪ್ಪನ್, ನಿತ್ಯಾನಂದ ಹುಟ್ಟಿಲ್ವಾ? ಅಣ್ಣ ತಂಗಿ ಅಂತ ಸೋಗು ಹಾಕಿ ಕದ್ದು ಕಾಮದಾಟ ಆಡೋ ಕಾಮಕೃಷ್ಣಲೇ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ, ಅಣ್ಣನ ಹೆಂಡತಿ, ಅತ್ತಿಗೆ ಅಂದ್ರೆ ತಂದೆ ತಾಯಿ ಸಮಾನ. ಅದನ್ನ ಮರೆತು ಅಣ್ಣನನ್ನ ಕೊಂದು ಹಾಕಿ ಅಣ್ಣನ ಹೆಂಡತಿ ಜೊತೆಗೆ ಸಂಸಾರ ಮಾಡ್ತಾರಲ್ಲ, ಅಂತ ಪಾಪಿಗಳಷ್ಟಲ್ಲಿ ನಿನ್ನ ಪುಣ್ಯ.
ಭೂಮಿಯಲ್ಲಿ ಸ್ನೇಹಿತನ ಹೆಂಡತಿ ಮೇಲೆ ಕಣ್ಣು ಹಾಕಿ ಅವಳನ್ನೇ ಓಡಿಸ್ಕೊಂಡು ಹೋಗಿ ಜೀವನ ಮಾಡ್ತಾ ಇದ್ದಾರಲ್ಲ, ಅಂಥ ಪಾಪಿಗಳಷ್ಟಲ್ಲಿ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಂಥದ್ರಲ್ಲಿ ನಾ ನಿನ್ನ ಬಯಸೋದು ಏನ್ ದೊಡ್ಡ ಮಹಾ ಬಿಡು ಮಾವ. ನೋಡ್ ಮಾವ, ಈಗ ಯಾರಿಲ್ಲ, ಸುಮ್ನೆ ಸಿಕ್ಕ ಟೈಮನ್ನ ವೇಸ್ಟ್ ಮಾಡಕ್ ಹೋಗ್ಬೇಡ. ಹಾ, ನಾನು ಯಾರ ಮುಂದೆ ಹೇಳೋದಿಲ್ಲ. ಒಂದ್ಸಲ ಮಾವ.
ಹುಚ್ಚು ನಾಯಿ, ಮುಚ್ಚೆ ಬಾಯಿನ. ನೀನು ನೀನು ಸಾಮಾನ್ಯ ಹೆಣ್ಣಲ್ಲ. ಈ ಮನೆಯ ಸರ್ವನಾಶ ಮಾಡಲು ಬಂದ ಧನ ಪಿಶಾಚಿ ನೀನು, ಕಾಮ ಪಿಶಾಚಿ ನೀನು. ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ನಿನ್ನಂತವಳನ್ನ ನನ್ನ ಮನೇಲಿ ಇಟ್ಕೊಂಡಿರೋದು ನನ್ ತಪ್ಪು. ನಾಟ ಹೊಟ್ಟೋಗ್ಲಿಂದ ಹೊಟ್ಟೋಗ್.
ಬರ್ರಿ, ಬನ್ರಿ ರೀ. ನೀವು ಬರೋದು ಸ್ವಲ್ಪ ತಡವಾಗಿದ್ದಿದ್ರೆ ನನ್ನ ಗತಿ ಅಧೋಗತಿ ಆಗ್ಬಿಡ್ತ. ನಾನು ಹೇಗೆ ಹೇಳಿ, ಯಾವ ಬಾಯಿಯಿಂದ ಹೇಳಿ? ನಿಮ್ಮಪ್ಪ ಮನೆಗೆ ಬಂದು ನನಗೆ ಬಾಯಾರಿಕೆ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಮನೇಲಿ ಈಗ ಯಾರು ಇಲ್ಲ, ನಾವಿಬ್ರು ಸರಸ ಆಡೋಣ ಬಾ ಅಂತ ನನ್ನ ಕೈ ಹಿಡಿದು ನೀವು ಬರೋದು ಸ್ವಲ್ಪ ತಡವಾಗಿದ್ದಿದ್ರೆ ನಿಮ್ಮ ತಂದೆ ಕಾಮ ಜ್ವಾಲೆಯಲ್ಲಿ ನಾನು ಇವತ್ತು ಸುಟ್ಟು ಭಸ್ಮ ಆಗ್ತಿದ್ದೆ ರೀ.
ಶರ್ಮಿಳಾ, ನೀನ್ ಹೇಳೋ ಮಾತು ನಿಜಾನ?
ಸತ್ಯನೇ ಹೇಳ್ತಾ ಇದ್ದೇನ್ರಿ. ನನ್ನ ಹಣೆ, ನಿಮ್ಮ ಹಣೆ, ನೀವು ಪ್ರೀತಿಸ್ತೀರಲ್ಲ ಈ ನಿಮ್ಮ ತಾಯಿ, ಅವ್ರ ಮೇಲೆ ಆಣೆ ರೀ. ರೀ, ನಾನು ಪಕ್ಕಾ ಗರ್ತೀರಿ, ನೀವೇ ನನ್ನ ದೇವ್ರಂತ ನಿಮ್ಮ ಪಾದ ಪೂಜೆ ಮಾಡೋ ಪತಿವ್ರತ ಹೆಣ್ಣು ರೀ ನಾನು.
ನೀವು ನೀವಿಂಥ ಕೆಲಸ ನಾ.
ಸುಮತಿ, ಸುಮತಿ, ನಿನಗೂ ನನ್ನ ಮೇಲೆ ಅನುಮಾನನ ಸುಮತಿ? ಮೂವತ್ತೈದು ವರ್ಷಗಳ ಕಾಲ ನನ್ನೊಡನೆ ಸಂಸಾರ ಮಾಡಿದ್ದೀಯ, ನಾನೇ ಹಾಗಿದ್ದೀನಿ ಅಂತ ನಿನಗೆ ಅರ್ಥ ಆಗೋದಿಲ್ವೇನೆ? ಯಾವುದು ಸತ್ಯ, ಯಾವುದು ಮಿಥ್ಯ? ಅಯ್ಯೋ ಶಿವನೇ!
ಅಂದ್ರೆ ಏನ್ ಹೇಳೋ ಮಾತಿನ ಅರ್ಥ? ಓ, ನಾನಾಗಿ ನಿಮ್ಮನ್ನ ಹಿಡ್ಕೊಳಕ್ ಬಂದಿದ್ನಾ? ಹಾ, ನನ್ನ ಕಾಮದ ಹೆಚ್ಚಾಗಿದೆ, ನನ್ನ ಗಂಡನ ಹತ್ರ ಗಂಡಸ್ಥಾನ ಇಲ್ಲ, ಆ ಕೆಲಸ ನೀವೇ ಮಾಡ ಬರ್ರಿ ಅಂತ ನಾನು ನಿಮ್ ಹಿಡ್ಕೊಳಕ್ ಬಂದ. ಏನ್ ಮಾಡ್ಲಿ, ನಾನ್ ಏನ್ ಮಾಡ್ಲಿ ನೀವೇ ಹೇಳಿ. ಈ ಮನೆಯಲ್ಲಿ ನನ್ನ ಕೂಗು ಕೇಳೋದಕ್ಕೆ ಯಾರು ಇಲ್ವಲ್ಲಪ್ಪ. ನನ್ನ ಗಂಡ ಅಂತ ನಿಮ್ಮ ಮುಂದೆ ಹೇಳಿದ್ರೆ ನಿಮಗೂ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ. ಅಲ್ಲ ರೀ, ಗಟ್ಟಿ ಮುಟ್ಟಾದ ನಿಮ್ಮಂಥ ಗಂಡನ ಬಿಟ್ಟು ನಾನ್ಯಾಕ್ರಿ ಮುದುಕನ ಹಿಡ್ಕೊಳಕ್ ಹೋಗ್ಲಿ?
ತಪ್ಪು ಇಲ್ಲಿ ಯಾರ್ದೂ ಇಲ್ಲ, ತಪ್ಪಿರುವುದಲ್ಲ ನಂದು. ಹೌದು, ಗೋವುಗಳ ನಂದನವನ ಅಂತ ನಾನು ನಿನ್ನನ್ನು ಕರ್ಕೊಂಡು ಇಲ್ಲಿ ತಂದಿಟ್ಟೆ. ಆದ್ರೆ ಇಲ್ಲಿ ಗೋಮುಖ ವ್ಯಾಘ್ರರಿದ್ದಾರೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಏಯ್, ಇಷ್ಟು ದಿನ ನೀನು ದೇಶ ಕಾಯಕ್ ಹೋಗಿದ್ದೆ ಅಥವಾ ಕೊಂಡು ಕೊಂಡು ಹೆಂಗಸರು ಬೆನ್ನು ಹತ್ತಿ ತಿರುಗಾಡಕ್ ಹೋಗಿದ್ದೆ?
ಶಾಬಾಷ್ ಮಗನೇ, ಶಾಬಾಷ್. ಅನ್ನದ ಋಣ ತೀರಿಸಿದ್ರೆ ಧರ್ಮವಂತ ಮನುಷ್ಯ ಅಂತಾರೆ, ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತಾರೆ, ತಂದೆ ತಾಯಿಗಳ ಋಣ ತೀರಿಸಿದ್ರೆ ಉತ್ತಮ ಮಗ ಅಂತಾರೆ. ನೀನು ಹೆತ್ತವರ ಅಂತರಂಗವನ್ನು ಅರ್ಥ ಮಾಡಿಕೊಳ್ಳುವ ಉತ್ತಮ ಮಗನಂತೂ ಆಗಲಿಲ್ಲ. ಕೈ ಹಿಡಿದವಳ ಮಾತು ಕೇಳಿ ಜನ್ಮ ಕೊಟ್ಟ ಅಪ್ಪನ ಮೇಲೆ ಸಂಶಯ ಮಾಡುವ ಸಂಶಯ ಪಿಶಾಚಿ ಆದೆ, ಸಂಶಯ ಪಿಶಾಚಿ ಆದೆ.
ಸಾಕ್ ನಿಲ್ಸಪ್ಪ. ತಂದೆ ಅಂತ ತಂದೆ, ತಂದೆ ಯಾದವನು ಮಕ್ಕಳನ್ನ ಹುಟ್ಟಿಸ್ಬಿಟ್ರೆ ಸಾಲದು, ಆ ಮಕ್ಕಳ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕು. ಹತ್ತಾರು ಕಡೆ ಸುತ್ತಾಡಿ ಒಂದು ಒಳ್ಳೆಯ ಶಾಲೆಗೆ ಸೇರಿಸಬೇಕು. ಆರು ತಿಂಗಳಿಗೊಮ್ಮೆ ಪೋಲಿಯೋ, ಮೂರು ತಿಂಗಳಿಗೊಮ್ಮೆ ವ್ಯಾಕ್ಸಿನ್ ಹಾಕಿಸ್ಬೇಕು. ಆ ಮಕ್ಕಳನ್ನ ಪ್ರೀತಿಯಿಂದ ಮುದ್ದು ಮಾಡಿ ಹೆಗಲ ಮೇಲೆ ಕುಂದಿರಿಸ್ಕೊಂಡು ಈ ಲೋಕದ ಜ್ಞಾನವನ್ನ, ಈ ಲೋಕದ ಅರಿವನ್ನ ಇಂಚಿಂಚಾಗಿ ಮೂಡಿಸಬೇಕು. ನೀನೇನ್ ಮಾಡಿದೀಯ? ಒಂದು ದಿನ ಒಂದು ದಿನ ಆದ್ರೂ ಬಾರೋ ನನ್ನ ಮುದ್ದಿನ ಮಗನೇ ಅಂತ ನನ್ನ ಪಕ್ಕದಲ್ಲಿ ಮಲಗಿದೀಯ? ಆ ನೀನೆಲ್ಲಿ ಮಲಗ್ತೀಯ? ಬರೇ ನೌಕರಿ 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 ಅಂತ ಮೂವತ್ತೆರಡು ವರ್ಷಗಳ ಕಾಲ ಗಡಿ ಕಾಯಕ್ ಹೋದೆ. ಅಲ್ಲೋ ಎಲ್ಲೋ ಬಿದ್ದು ಸತ್ತು ಹೋಗಿದ್ರೆ ಎಷ್ಟೋ ವಾಸಿ ಇರ್ತಿತ್ತು. ಇಲ್ಲಿಗೆ ಯಾಕೆ ಬಂದೆ?
ಆ ಸಾವಿಗೂ ನನ್ನನ್ನೇ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡಿನ ಕುಡಿಗಿನ ಭೇಸಕ್ಕಾಗ್ಲಿಲ್ಲ. ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ನಾನು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರಬೇಕಾದ್ರೆ ಇಡೀ ನನ್ನ ದೇಶದ ಜನ ನನಗಾಗಿ ಮನೆ ಮನೆಗಳಲ್ಲಿ, ಮಸೀದಿಗಳಲ್ಲಿ, ಮಂದಿರಗಳಲ್ಲಿ, ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೆ ಏನು ಆಗ್ಬಾರ್ದು, ಮೇಜರ್ ಸೂರ್ಯ ಬದುಕಬೇಕು, ಮೇಜರ್ ಸೂರ್ಯನಂತವರು ನಮ್ಮ ದೇಶದಲ್ಲಿ ಇರಬೇಕು ಅಂತ ನನ್ನ ದೇಶದ ಜನತೆ ನನ್ನ ಬದುಕಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ ನನ್ನ ಸಾವನ್ನ ಬಯಸ್ತಾ ಇದ್ದಾನೆ. ಸುಮತಿ, ಸುಮತಿ, ಸಾರ್ಥಕವಾಗೋಯ್ತು ಕಣೆ ನಮ್ಮ ಬದುಕು, ಸಾರ್ಥಕವಾಗೋಯ್ತು. ನಾನು ನಿವೃತ್ತಿ ಹೊಂದಿ ಸಂತೋಷದಿಂದ ಮನೆಗೆ ಬಂದು ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳೊಂದಿಗೆ ಅಕ್ಕರೆ ತುಂಬಿದ ಸಂಸಾರದೊಂದಿಗೆ ಸಕ್ಕರೆಯ ಸಿಹಿ ಜೇನಿನಂತೆ ಸಂತೋಷದಿಂದ ಕಾಲ ಕಳಿಬೇಕು ಅಂತ ಓಡೋಡಿ ಬಂದೆ. ಆದ್ರೆ ಇದು ಸಂಸಾರ ಅಲ್ಲ ಕಣೆ, ವಿಷಸಾಗರ, ವಿಷಸಾಗರ.
ಸುಮತಿ ರೀ, ನನ್ನ ಮಗನ್ನ ನಾನು ಇಂಜಿನಿಯರ್ ಮಾಡ್ತೀನಿ, ದೇಶದಲ್ಲಿ ದೊಡ್ಡ ದೊಡ್ಡ ಸೇತುವೆ ಕಟ್ಟುವ ಮಗನ್ ಮಾಡ್ತೀನಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟುವಂತ ಇಂಜಿನಿಯರ್ ಮಾಡ್ತೀನಿ ಅಂತ ಎಷ್ಟು ಸಂತೋಷದಿಂದ ನನ್ನ ಮನದಂಗಳದಲ್ಲಿ ಕನಸಿನ ಬೀಜವನ್ನು ಬಿತ್ತುತ್ತಿದ್ದೀಯಲ್ಲ. ನಿನ್ನ ಮಗ ನಿನ್ನ ಮಗ ಮನೆ ಕಟ್ಟೋ ಇಂಜಿನಿಯರ್ ಆಗ್ಲಿಲ್ಲ ಕಣೆ, ಮನಸ್ಸನ್ನೇ ಒಡೆದ ಈ ಮನೆಯನ್ನೇ ಮುರಿಯೋ ಇಂಜಿನಿಯರ್ ಆದ ಕಣೆ. ಮನೆಯನ್ನ ಮುರಿಯೋ.
ಏಯ್, ಮಕ್ಕಳ ಭವಿಷ್ಯಕ್ಕಾಗಿ ನೀನೇನಾದ್ರೂ ಗಳಿಸಿಟ್ಟಿದೀಯಾ? ಕಾರು, ಬಂಗ್ಲೆ, ಜಮೀನು ಏನ್ ಮಾಡಿದೀಯಾ? ಆ ಏನೋ ಮಾಡಿದೀಯಾ? ಬೀದಿಲಿ ಭಿಕ್ಷೆ ಬೇಡ ಭಿಕ್ಷುಕ ತಂದೆ ತಾಯಿಗಳವರ ಮಕ್ಕಳಿಗೋಸ್ಕರ ಕೋಟಿ ಕೋಟಿ ಹಣ ಇಟ್ಟಿರ್ತಾರೆ. ಅಂಥದ್ರಲ್ಲಿ ಮೂವತ್ತೆರಡು ವರ್ಷಗಳ ಕಾಲ ಗಡಿ ಕಾಯ್ದು ನೀನ್ ತಂದಿರೋ ಹಣ ಕೇವಲ ಐವತ್ತೊಂದು ಲಕ್ಷ ರೂಪಾಯಿ. ಬೀದಿಲಿ ಭಿಕ್ಷೆ ಬೇಡ ತಂದೆ ತಾಯಿಗಳು ಎಷ್ಟೋ ವಾಸೆ.
ಶಾಬಾಷ್ ಮಗನೇ, ಶಾಬಾಷ್. ನಿನಗೆ ನಾನ್ ತಂದಿರೋ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ಲ ಅಲ್ವಾ? ಲೇ, ಆ ಐವತ್ತೊಂದು ಲಕ್ಷಕ್ಕೆ ಸೊನ್ನೆ ಸೊನ್ನೆ ಎಷ್ಟಿರ್ತಾವೆ ಅಂತ ನಿನಗೆ ಗೊತ್ತೇನೋ? ಏ ಮಗನೇ, ನಿನ್ನ ಸ್ವಂತ ಪರಿಶ್ರಮದ ಮೇಲೆ ನೀನು ಒಂದು ದಿವಸ ಒಂದು ದಿವಸ ಹೊರಗಡೆ ಹೋಗಿ ಕೇವಲ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬಾರೋ ಮಗನೇ, ಆವಾಗ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ ಏನು ಅಂತ. ಏನಂತೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡೋರು ಲಕ್ಷ ಲಕ್ಷ ಗಳಿಸ್ತಾರೆ ಅಂತೀಯ? ನಾನು ತೀರಾ ಬಡ ಕುಟುಂಬದಲ್ಲಿ ಹುಟ್ಟಿದವ, ದೇಶಕ್ಕೆ ಅನ್ನ ನೀಡೋ ರೈತನ ಮಗನಪ್ಪ ನಾನು. ವಯಸ್ಸಾದ ತಂದೆ ತಾಯಿ, ಅವ್ರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ಆರು ಜನ ಅಕ್ಕ ತಂಗಿಯರ ಮದುವೆ ಮಾಡಬೇಕು, ಒಟ್ಟು ಒಂಬತ್ತು ಜನ ತುತ್ತಿನ ಚೀಲ ತುಂಬಬೇಕು. ತೊಡದೆ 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 ಹಗಲು ರಾತ್ರಿ ಎಂದೇ ತೊಡದೆ. ಜೊತೆಗೆ ನಾನೊಂದು ಕನಸನ್ನು ಕಂಡೆ, ನಾನು ಸೈನ್ಯ ಸೇರ್ಬೇಕು, ಮಿಲಿಟರಿ ಅಧಿಕಾರಿ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದೆ. ಅದಕ್ಕಾಗಿ ಬೆಳಗಿನ ನಾಲ್ಕು ಗಂಟೆಗೆ ಎದ್ದು ಕಲ್ಲು ಮುಳ್ಳು ಹಾವು ಚೇಳು ಏನು ಅಂದೆ ಓಡ್ತಾ ಇದ್ದೆ ಓಡ್ತಾ ಇದ್ದೆ.
ಪ್ರತಿನಿತ್ಯ ವ್ಯಾಯಾಮ ಮಾಡ್ತಾ ಇದ್ದೆ. ಮಿಲಿಟರಿಗೆ ಫಸ್ಟ್ ರ್ಯಾಂಕ್ನಲ್ಲಿ ಸೆಲೆಕ್ಟ್ ಆದೆ. ನನ್ನ ಕಂಡ ಕನಸನ್ನೆಲ್ಲ ನನಸು ಮಾಡಿಕೊಂಡೆ, ಕಂಡ ಕನಸೆಲ್ಲ ನನಸು ಮಾಡಿಕೊಂಡೆ. ಆದ್ರೆ ನಾನು ದುಡ್ಡು ಗಳಿಸುವಂತ ಅಡ್ಡದಾರಿ ಹಿಡಲಿಲ್ಲ ಅಪ್ಪ, ಹಿಡಲಿಲ್ಲ. ಲೇ, ಎಂದೆ ನೀನು ಒಂದು ದಿನನಾದ್ರೂ ನನ್ನ ಪಕ್ಕದಲ್ಲಿ ಮಲ್ಕೊಂಡಿದ್ದೀಯಾ ಅಂತ ಕೇಳ್ತಾ ಇದ್ದೀಯ ನನ್ನ? ನೀನೊಬ್ನೇ ನನಗೆ ಮಗ ಅಲ್ಲ ಕಣೋ, ನನಗೆ ಇಡೀ ದೇಶದ ಮಕ್ಕಳ ಜೀವ ಕಾಯಕಂತಾನೆ ನಾನು ಗಡಿಯಲ್ಲಿ ನಿಂತಿದ್ದೆ. ಇಲ್ಲಿ ನಿನ್ನ ಪ್ರಾಣ ಕಾಯೋಕಂತಾನೆ ಈ ನಿನ್ನ ಪವಿತ್ರ ಮೂರ್ತಿನ ಬಿಟ್ಟು ಹೋಗಿದ್ದೆ. ಹೋಗ್ಲಿ ಬಿಡು, ನಿನಗೆ ಹಣದ ವ್ಯಾಮೋಹ, ಹೆಂಡತಿ ಮೇಲೆ ಪ್ರೀತಿ ತಲೆಗೆ ಏರಿದಾಗ ನಾನೇನು ಹೇಳಿದ್ರು ನಿನ್ನ ತಲೆಗೆ ಹತ್ತೋದಿಲ್ಲ. ನೋಡೋ, ಪೆನ್ಷನ್ ಹಣದ ಮೇಲೆ ಸಾಲ ತೆಗೆಸ್ಕೊಂಡ್ ಬಾ ಅಂತ ನಿನ್ನ ತಾಯಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀಯಲ್ಲ, ಇವತ್ತು ಹಣದ ಮೇಲೆ ಸಾಲ ತಗೊಂಡ್ ಬಂದು ನಿನ್ನ ಹೆಂಡತಿ ಕೈಲಿ ಕೊಟ್ಟಿದ್ದೇನೆ, ಅದನ್ನು ತಗೊಂಡು ಏನಾರ ಮಾಡ್ಕೊಂಡು ಹಾಳಾಗಿ ಹೋಗು.
ಅಯ್ಯೋ ದೇವ್ರೇ, ಯಾವ ಹಣ ಮಾವ? ಯಾವಾಗ ನನ್ನ ಕೈಲಿ ಕೊಟ್ರಿ ನೀವು ತಂದು? ಅಲ್ಲ ಮಾವ, ಈಗಾಗಲೇ ಒಂದು ಅಪವಾದನ ಮೇಲೆ ಹೊರಿಸ್ತಾ ಇದ್ದೀರಾ, ದಯವಿಟ್ಟು ಇನ್ನೊಂದು ಅಪವಾದನ ಮೇಲೆ ಹೊರಿಸ್ಬೇಡಿ. ನೋಡಿ, ನಿಮ್ಮಪ್ಪ ಹೊರಗಿನಿಂದ ಬಂದು ನನ್ಗೆ ಬಾಯಾರಿಕೆ ಆಗಿದೆ ಅಂತ ಹೇಳಿದ್ರು. ನಾನು ನೀರು ತಗೊಂಡ್ ಬಂದು ಕೊಡುವಷ್ಟರಲ್ಲಿ ಮನೆಯಲ್ಲಿ ಯಾರೂ ಇಲ್ಲ, ನಾ ಇಬ್ರು ಸರಸ ಆಡೋಣಂತ ನನ್ನ ಕೈ ಹಿಡ್ದು ಜಗ್ಗಾಡಿದ್ರಿ. ಆದ್ರೆ ಯಾವ ಹಣ ಏನು ನನಗೆ ಯಾವ್ದು ತಂದು ಕೊಟ್ಟಿಲ್ಲ ರೀ. ಬೇಕಾದ್ರೆ ಅಲ್ಲಿ ನೋಡಿ, ಆ ಚರಿಗೆ ಬಿದ್ದಿದೆ ಅಲ್ವಾ, ಅದನ್ನು ನೋಡಿ.
ಭಲೆ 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 ಹೆಣ್ಣೆ, ಹೀಗೆ ಸುಳ್ಳು ಹೇಳಿ ನಾಟಕ ಮಾಡಿ ಎಷ್ಟು ಮನೆ ಹಾಳು ಮಾಡಿ ಹೊಳಿ ಪಾಲ್ ಮಾಡಿ ಬಂದಿದ್ಯಾ ನೀನು? ನಿನ್ನ ಜೀವದಿಂದ ಬಿಟ್ರೆ ಈ ಮನೆನೇ ಸರ್ವನಾಶ ಮಾಡ್ತೀಯ ನೀನು.
ನನ್ನ ಕಣ್ಣು ಮುಂದೆ ನನ್ನ ಮುದ್ದಿನ ಹೆಂಡತಿ ಮೇಲೆ ಕೈ ಮಾಡ್ತೀಯ? ಮಗನ ಹೆಂಡತಿ ಅಂದ್ರ ಹೆತ್ತ ಮಗಳ ಸಮಾನ. ಅಂತ ಮಗಳಂತಿರೋ ನನ್ನ ಹೆಂಡತಿ ಮ್ಯಾಗಲ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ನೀನೊಬ್ಬ ತಂದೆನಾ? ತಾಯಿಗಣ ನನ್ನ ಮಗ ನೀನು.
ಗಂಡನ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರು ಚಿಂತೆ ಇಲ್ಲ, ನಿನ್ ಮಗನ್ಗೇನೂ ಆಗ್ಬಾರ್ದು. ಇರ್ಬೇಕು ಕಣೆ, ನಿನ್ನಂಥ ತಾಯಿ ಇರ್ಬೇಕು.
ನೋಡು, ಒಂದು ಕ್ಷಣ ಕೂಡ ಈ ನಿನ್ನ ಮನೆಯಲ್ಲಿ ಇರಬಾರ್ದು. ನಾನು ಮನೆ ಬಿಟ್ಟು ಹೋಗ್ಬೇಕು. ನೀನಾಗೆ ನೀನೇ ಹೋದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸರಿಗೆ ಫೋನ್ ಮಾಡಿ ನಿನಗೆ ಒದ್ದು ಹೇಳ್ಕೊಂಡು ಹೋಗಂತ ಹೇಳ್ತೇನೆ.
ಏನಂದೆ ನೀನು? ಪೊಲೀಸರಿಗೆ ಫೋನ್ ಹಚ್ತೀಯ? ಪೊಲೀಸರಿಗೆ ಫೋನ್ ಹಚ್ತೀಯ? ಕರ್ಸಲೆ, ಕರ್ಸು ಪೊಲೀಸರನ್ನ. I am a military man. ಕಾಯ್ದೆ ಕಾನೂನು ಏನು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ನಾನ್ ಮನ್ಸು ಮಾಡಿದ್ರೆ ಈ ಕ್ಷಣ ಈ ಕ್ಷಣ ನಿನ್ನ ಒದ್ದು ಒದ್ದು ಆಚೆವರೆಗೆ ಹಾಕ್ತೀನಿ. ಅಯೋಗ್ಯ ನನ್ನ ಮಗನೇ, ಮನೆ ಬಿಟ್ಟು ಹೊರಗ್ಬೇಕು, ಹೊರಗೆ ಹೋಗ್ಬೇಕಾ ನಾನು? ಒಂದು ಕ್ಷಣ ಒಂದು ಕ್ಷಣ ಈ ನರಕದಲ್ಲಿ ನನಗೆ ಇರೋದಕ್ಕೆ ಇಷ್ಟ ಇಲ್ಲ. ಸುಮತಿ, ಬಾ, ಈ ನರಕ ಬಿಟ್ಟು ದೂರ ದೂರ ಹೋಗಿ ಬದುಕೋಣ ಬಾ.
ಅವನೇನೋ ಚಿಕ್ಕ ಮಗು ರೀ, ಏನೋ ತಿಳಿಲಾರ್ದೆ ಮಾತಾಡ್ಬಿಟ್ಟಿದ್ದಾನೆ. ನೀವು ಮನ್ಸಿನ ಮೇಲೆ ಹಚ್ಕೋಬೇಡಿ. ನಾನು ಮಾತಾಡ್ತೀನಿ. ನೋಡು, ನಿಮ್ಮಪ್ಪ ಇಂಥ ಕೆಲಸ ಮಾಡಿದಾರಂದ್ರೆ ನೀನ್ ನಂಬ್ತೀಯೇನೋ? ನೀನ್ ನಂಬ್ತೀಯ? ನಿಮ್ಮಪ್ಪ
ನಿನ್ನ ಗಂಡ ಮಾಡಿದ ಗಣಂದಾರಿ ಕೆಲಸಕ್ಕೆ ಹಂಗೊಂದು ಶಾಲ್ ಹೊತ್ತಿಸಿ ಹೂವಿನವ್ರು ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ?
ಸುಮತಿ, ಸಾಕಾ ನಿನಗೆ ಸನ್ಮಾನ? ಬಾ ಬಾ, ಈ ನರಕದಿಂದ ದೂರ ಹೋಗೋಣ ಬಾ ಸುಮತಿ. ಒಡೆದು ಹೋದ ಗಾಜು, ಮುರಿದ ಮನಸ್ಸು ಮತ್ತೆ ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ ಸುಮತಿ, ಸಾಧ್ಯನೇ ಇಲ್ಲ. ನನ್ನ ಮಾತು ಕೇಳು ಸುಮತಿ, ಹೋಗೋಣ.
ಸುಮತಿ, ನಿನ್ನ ಮಗನ ಮೇಲಿನ ಮಮಕಾರ ಮೆಚ್ಚಿದೆ ಕಣೆ. ಸುಮತಿ, ನಾನು ದೇಶದ ಗಡಿಯಲ್ಲಿ ನಿಂತು ದೇಶ ಕಾಯ್ದವನು, ಬೇಹುಗಾರಿಕೆ ಮಾಡಿದವನು. ನನ್ನ ಮನೆಯಲ್ಲಿ ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ಸುಮತಿ? ನಾನು ತಿಂಗಳ ತಿಂಗಳ ಕಳಿಸಿದ ಹಣನ ಇವನು ನೀರಿನ ಹಾಗೆ ನಿನ್ನ ಕೈಯಿಂದ ಕಸ್ಕೊಂಡು ಖರ್ಚು ಮಾಡ್ತಾ ಇದ್ರೆ ನಿನಗೆ ಎಷ್ಟೋ ದಿನ ಊಟ ಇಲ್ಲದೆ ಇರುವಾಗ ನೀನು ನೀರು ಕುಡಿದು ಮಲ್ಕೊಂಡಿರೋದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ಸುಮತಿ? ಇವನು ಕುಡಿದು ಕುಡಿದು ಕಿಡ್ನಿ ಡ್ಯಾಮೇಜ್ ಆಗಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರ್ಬೇಕಾದ್ರೆ ನನಗೆ ತಿಳಿದ ಹಾಗೆ ನಿನ್ನ ಕಿಡ್ನಿ ಮಾರಾಟ ಮಾಡಿ ಇವನಿಗೆ ಪ್ರಾಣದಾನ ಮಾಡಿದ್ದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ಸುಮತಿ? ಇಷ್ಟೆಲ್ಲ ಮಾಡಿದೀಯಾ, ನಿನಗಿಷ್ಟು ಗೌರವ ಕೊಡ್ತಾ ಇದ್ದಾನೆ. ಬೇಡ ಬಾ ಸುಮತಿ, ಬೇಡ, ದೂರ ಎಲ್ಲೋ ಒಂದ್ ಕಡೆ ಬಹುದೂರ ಹೋಗಿ ಬದುಕೋಣ. ಬಾ ಸುಮತಿ, ಬಾ.
ಕಲಾವಿದರಾದ ಈ ಕ್ಷಣ ಒಂದು ಮಿಲಿಟರಿ ಪಾತ್ರ ಮಾಡಿದಂತ ಬಸವರಾಜ್ ಹುಬ್ಬಳ್ಳಿ ಅಣ್ಣವ್ರಿಗೆ ನಾಮದೇವ್ ಡಾಂಗೆ ಇವರಾದ್ರೂ ಕೂಡ ಆ ಒಂದು ಕಲಾಭಿಮಾನಿಗಳಿಗೆ ಐದುನೂರು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಆ ಹಣವನ್ನು ಬಂದು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ. ಮಿಲಿಟರಿ ಪಾತ್ರ ಮಾಡಿದಂತ ಬಸವರಾಜ್ ಹುಬ್ಬಳ್ಳಿ ಅಣ್ಣವ್ರಿಗೆ ನಾಮದೇವ್ ಡಂಗಿ ಇವರಾದ್ರೂ ಐನೂರು ರೂಪಾಯಿ ಕೊಟ್ಟಿರ್ತಾರೆ. ಆ ಮಾನ್ಯರು ಈ ಹಣವನ್ನು ಸ್ವೀಕಾರ ಮಾಡಿ.
ಆ ಭಗವಂತ ನನ್ನಂಥ ಕಲಾವಂತರನ್ನು ಬೆಳೆಸುವಂಥ ಹೃದಯ ಶ್ರೀಮಂತಿಕೆಯನ್ನು ಕೊಡಲಿ. ಆ ಪರಮೇಶ್ವರ ಅವರಿಗೆ ಇನ್ನಷ್ಟು ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಡಲಿ. ಅವ್ರ ಮನೆ ಆನಂದದಲ್ಲಿ ತುಂಬಿ ತೇಲಾಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ?